ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ರಮೇಶ್ ಬಸಪ್ಪ ಕಾನ್ಗೌಡ್ರು ಸಾವಯವ ಕೃಷಿಕರು ಮತ್ತು ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಅಳವಡಿಸಿಕೊಂಡು ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇನೆ. ಹೈನುಗಾರಿಕೆ ಆಗಿರಬಹುದು, ಕೋಳಿ ಸಾಕಾಣಿಕೆ ಆಗಿರಬಹುದು, ಆಡು ಸಾಕಾಣಿಕೆ ಆಗಿರಬಹುದು, ಅಜ್ವಲ ಘಟಕ, ಜೀವಾಮೃತ, ಗೋನಂದಾಜಲ, ಗೋಕೃಪಾಮೃತ, ವೇಸ್ಟ್ ಡಿಕಂಪೋಸರ್, ಘನ ಜೀವಾಮೃತ, ಸೈಲೇಜ್ ತಯಾರಿಕೆ, ಹೈಡ್ರೋಪೋನಿಕ್ ವಿಧಾನ, ಮೀನು ಸಾಕಾಣಿಕೆ ಮತ್ತು ಔಷಧಿ ಸಸ್ಯಗಳು, ಹಣ್ಣಿನ ಗಿಡಗಳು, ಹೊಸ ಹೊಸ ಪದ್ಧತಿಯ ಮಿಶ್ರ ತಳೆಯ ಬೇಸಾಯ ಪದ್ಧತಿಗಳು, ಇನ್ನೂ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿರುತ್ತೇನೆ. ಈ ರೀತಿಯಾಗಿ ಇರುತ್ತವೆ. ದೇಶಿ ತಳಿಯ ನಾಲ್ಕು ಆಕಳುಗಳು ಸಹ ಇರುತ್ತವೆ. ದೇಶಿ ಆಕಳ ವಿಶೇಷತೆ ಏನೆಂದರೆ ಎನಿ ಟೈಮ್ ನಮಗೆ ಗೋಮೂತ್ರ ಸಿಗುತ್ತದೆ. ಆ ಗೋಮೂತ್ರವನ್ನು ಕಲೆಕ್ಟ್ ಮಾಡಿ ಗೋಕೃಪಾಮೃತ, ಜೀವಾಮೃತ ಮತ್ತು ಹಲವಾರು ಔಷಧಿಗಳಿಗೆ ಉಪಯೋಗ ಮಾಡುತ್ತೇವೆ. ಮತ್ತು ಅರ್ಕವನ್ನು ಸಹ ನಾವು ದೇಶಿ ಆಕಳಿನಿಂದ ತಯಾರಿಸುತ್ತೇವೆ ಮನೆಯಲ್ಲಿ. ಮತ್ತು ಇಲ್ಲಿ ದನಗಳ ಗಂಜಲ ಮತ್ತು ಮೇಯ್ತಳದ ನೀರು ಎಲ್ಲ ಬಯೋಡೈಜೆಸ್ಟ್ಗೆ ಹೋಗಿ ಸ್ಟಾಕ್ ಶೇಖರಣೆಯಾಗುತ್ತದೆ. ಮೀನಿನ ಟಾಯ್ಲೆಟ್ ತಯಾರಿರುತ್ತದೆ. ಹುಳಿ ಮಜ್ಜಿಗೆ, ಅಗ್ನಿ ಅಸ್ತ್ರ, ಘನ ಜೀವಾಮೃತ, ಗೋಮೂತ್ರ, waste decomposer, O W D C waste decomposer, ಸಾವಯವ ಎನ್ ಪಿ ಕೆ, ಕೀಟನಾಶಕ ನಿಮಾಸ್ತ್ರ, ಎಲೆಗಳ ಕಷಾಯ ಅಥವಾ ಬ್ರಹ್ಮಾಸ್ತ್ರ ಈ ರೀತಿಯಾಗಿ ರೆಡಿ ಮಾಡಿಕೊಂಡಿರುತ್ತೇವೆ. ಸತ್ತ ಕರುವಿನ ಗೋ ಗೋನಂದಾಜಲ ಇದು ಕೇವಲ ಇಪ್ಪತ್ತು ಲೀಟರ್ಗೆ ಐವತ್ತು ಮಿಲಿ ಲೀಟರ್ ಹಾಕಿ ಸ್ಪ್ರೇ ಮಾಡಿದರೆ ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡುತ್ತದೆ. ಎರೆಜಲ ಶೇಖರಣೆ ಮಾಡಿರುತ್ತೇವೆ. ಎರೆಜಲವನ್ನು ಎರೆಜಲ ಘಟಕವನ್ನು ತಯಾರಿಸಿಕೊಂಡಿದ್ದೇವೆ. ಈ ರೀತಿಯಾಗಿ ಈ ರೀತಿಯಾಗಿ ಡ್ರಮ್ನಲ್ಲಿ ಎರೆಹುಳುಗಳನ್ನು ಬಿಟ್ಟುಕೊಂಡು ಕೆಳಗೆ ಬಂದಂಥ ಸ್ಲರಿ ಕಲೆಕ್ಟ್ ಮಾಡಿಕೊಳ್ಳುತ್ತೇವೆ.
ಎಲೆಗಳ ಕಷಾಯ, ಔಷಧಗಳನ್ನು ರೆಡಿ ಮಾಡಿಕೊಂಡು ಶೇಖರಣೆ ಇಟ್ಟುಕೊಳ್ಳುತ್ತೇವೆ. ಗೋಕೃಪಾಮೃತ, ಜೀವಾಮೃತ ಜೀವಾಮೃತ ಫಿಲ್ಟರ್ ಡ್ರಮ್ ಅಳವಡಿಕೆ ಮಾಡಿಕೊಂಡಿದ್ದೇವೆ. ನಮಗೆ ಸ್ಲರಿ ಅಷ್ಟೇ ನಮಗೆ ಉಪಯುಕ್ತವಾಗುತ್ತದೆ. ಸೋಸಿ ಬರುವುದರಿಂದ ಖರ್ಚಿನ ಪ್ರಮಾಣವೂ ಕಡಿಮೆಯಾಗುತ್ತದೆ. ಮತ್ತು ಈಗಾಗಲೇ ಹೇಳಿದ ಹಾಗೆ ದನಗಳ ಗಂಜಲ, ಮೈ ತೊಳೆದ ನೀರು, ವೇಸ್ಟ್ ಎಲ್ಲ ಈ ಬಯೋಡೈಜೆಸ್ಟ್ಗೆ ಶೇಖರಣೆ ಆಗುತ್ತದೆ ಆಟೋಮೆಟಿಕ್ ಆಗಿ. ಅದು ಸೋಸಿ ನಮ್ಗೆ ಈ ಸೈಡ್ ನಮ್ಗೆ ಸ್ಲರಿಯಾಗಿ ಉಪಯುಕ್ತವಾಗುತ್ತದೆ. ಎರೆಗೊಬ್ಬರ ಘಟಕಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದೇವೆ. ಈ ರೀತಿಯಾಗಿ ಎರೆಗೊಬ್ಬರಗಳನ್ನು ತಯಾರು ಮಾಡಿಕೊಂಡು ಹೊಲಕ್ಕೆ ಕಾಂಪೋಸ್ಟ್ ರೀತಿಯಲ್ಲಿ ಉಪಯೋಗಿಸುತ್ತೇವೆ. ಈ ರೀತಿಯಾಗಿ ಸ್ಲರಿ ಸಹಿತ ಉಪಯೋಗ ಮಾಡುತ್ತೇವೆ ಎರೆಜಲವನ್ನು. ಮನೆ ಬಳಕೆಗೆ ಬಯೋಗ್ಯಾಸ್ ನಿರ್ಮಾಣ ಮಾಡಿಕೊಂಡಿದ್ದೇವೆ. ಬಯೋಗ್ಯಾಸ್ ಟ್ಯೂಬ್ಲೆಸ್ ಇರುವುದರಿಂದ ನಮಗೆ ಅನುಕೂಲಕರವೂ ಆಗಿದೆ. ಇದರ ಸ್ಲರಿಯು ನಮಗೆ ಬಯೋಡೈಜೆಸ್ಟ್ಗೆ ಕೆಡವಿಕೊಂಡು ಅದನ್ನು ಸ್ಲರಿಯಾಗಿ ಉಪಯೋಗಿಸುತ್ತೇವೆ. ಮನೆಯ ಬಳಕೆಗೆ ಸುಮಾರು ನಾಲ್ಕು ಗುಂಟೆ ಜಾಗದಲ್ಲಿ ಕಿಚನ್ ಗಾರ್ಡನ್ ಅನ್ನು ಮಾಡಿಕೊಂಡಿದ್ದೇವೆ. ಮನೆಯ ಬೇಕಾದ ಎಲ್ಲ ಕಾಯಿಪಲ್ಯಗಳನ್ನು ನಮ್ಮ ತೋಟದಲ್ಲಿಯೇ ತಯಾರಿಸಿ ಬೆಳೆಸಿಕೊಳ್ಳುತ್ತೇವೆ. ಹೊಸ ಹೊಸ ತಳಿಯ ಬದನೆಕಾಯಿ ಆಗಿರ್ಬೋದು, ಚವಳಿ, ಬೆಂಡೆ ಎಲ್ಲ ರೀತಿಯ ಕಾಯಿಪಲ್ಯಗಳು ಇವೆ. ಮೀನು ಸಾಕಾಣಿಕೆಯನ್ನು ಸಹ ಪ್ರಾರಂಭಿಸಿದ್ದೇವೆ. ರೋಹು, ಕಾಟ್ಲಾ ಮತ್ತು ಎರಡು ಜಾತಿಯ ಮೀನುಗಳು ಇವೆ. ಬಾವಿಯಲ್ಲಿಯೂ ಸಹ ನಾಲ್ಕು ಸಾವಿರ ಮೀನುಗಳನ್ನು ಸಾಕಾಣಿಕೆ ಮಾಡಿದ್ದೇವೆ ಮತ್ತು ಈ ತೊಟ್ಟಿಯಲ್ಲಿ ಐದುನೂರು ಮೀನುಗಳ ಸಾಕಾಣಿಕೆ ಮಾಡಿದ್ದೇವೆ. ಸುಮಾರು ನಾಲ್ಕು ಪೆಟ್ಟಿಗೆಗಳಲ್ಲಿ ಜೇನು ಸಾಕಾಣಿಕೆಯನ್ನು ಪ್ರಾರಂಭಿಸಿದ್ದೇವೆ ಮತ್ತು ಕಬ್ಬಿನ ಹಾಲು ತೆಗೆಯಲು ಯಂತ್ರ, ಮ್ಯಾನುವಲ್ ಯಂತ್ರವನ್ನು ಸಹ ಕುಣಿಸಿಗೆ ಹಾಲನ್ನು ಉಪಯೋಗ ಮಾಡುತ್ತೇವೆ. ಸುಮಾರು ಐದಾರು ಗುಂಟೆಯಲ್ಲಿ ಹಣ್ಣಿನ ಗಿಡಗಳನ್ನು ಸಹ ಬೆಳೆದಿದ್ದೇವೆ. ಚಿಕ್ಕು, ಮಾವು, ಪೇರು, ನುಗ್ಗೆ, ಪಪ್ಪಾಯಿ, ಹಲಸಿನ ಹಣ್ಣು, ಎಲ್ಲ ವೆರೈಟಿಯ ಹಣ್ಣುಗಳನ್ನು ಕಾಣಬಹುದು. ಅದರ ಮಧ್ಯದಲ್ಲಿ ಕಿಚನ್ ಗಾರ್ಡನ್ ಸಹ ಮಾಡಿಕೊಂಡಿದ್ದೇವೆ.
ಹಲವಾರು ಬಗೆಯ ಔಷಧಿ ಗುಣಗಳು ಸಹ ಇರುತ್ತವೆ. ಇದೀಗ ತಿಳಿಸಿದ ಹಾಗೆ ಆ ರೀತಿಯಾಗಿ ಗೋಮೂತ್ರ ಅರ್ಕವನ್ನು ತಯಾರಿಸಿ ಬಾಟಲ್ಗಳಲ್ಲಿ ಈ ರೀತಿಯಾಗಿ ನಾವು ಎರಡೂವರೆ ನೂರು ಎಮ್ ಎಲ್ ರಂತೆ ಸ್ಟಾಕ್ ಮಾಡಿಕೊಂಡು ಪ್ಯಾಕಿಂಗ್ ಮಾಡಿಕೊಂಡು ರೈತರಿಗೂ ಸಹ ನೀಡುತ್ತೇವೆ ಮತ್ತು ಡಾಕ್ಟರ್ಸ್ಗಳು ಇಲ್ಲೇ ಬಂದು ತೆಗೆದುಕೊಂಡು ಹೋಗುತ್ತಾರೆ. ಈ ರೀತಿಯಾಗಿ ಧೂಪಗಳನ್ನು ಸಹ ನಾವೇ ಮನೆಯಲ್ಲಿ ರೆಡಿ ಮಾಡುತ್ತೇವೆ. ಇದಕ್ಕೆ ಧೂಪಗಳನ್ನು ರೆಡಿ ಮಾಡಲು ದೇಶಿ ಆಕಳ ಸಗಣಿ, ದೇಶಿ ಆಕಳ ತುಪ್ಪ, ಭದ್ರಮುಷ್ಟಿ, ಸಾಂಬ್ರಾಣಿ ಪೌಡರ್ ಮತ್ತು ಕರ್ಪೂರ ಪೌಡರ್ಗಳನ್ನು ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಧೂಪಗಳನ್ನು ರೆಡಿ ಮಾಡಿಕೊಂಡು ಈ ರೀತಿಯಾಗಿ ಇಪ್ಪತ್ತರಂತೆ ಜೋಡಿಸಿ ಬಾಕ್ಸ್ ಪ್ಯಾಕಿಂಗ್ ಮಾಡಿಯೂ ಸಹ ಮಾರಾಟ ಮಾಡುತ್ತೇವೆ. ದಂತಕಾಂತಿ ಪೌಡರ್ ಸಹ ಮನೆಯಲ್ಲೇ ತಯಾರಿಸಿಕೊಳ್ಳುತ್ತೇವೆ. ಸಾವಯವ ಕೃಷಿಯಲ್ಲಿ ಬೆಳೆದ ಅರಿಶಿನ ಪುಡಿ ತಯಾರಿಕೆ.